ನಮಸ್ತೆ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಾ, ತಾವು ನೋಡ್ಬೋದು ಈ ಕಡೆ ನಮ್ಮ ಯೂಟ್ಯೂಬ್ ಚಾನಲ್ ಇದೆ, LALHUSEN K ಅಂತೇಳಿ. ಇದನ್ನು ನೀವು ತಾವು ಏನು ಮಾಡಬೇಕಾಗುತ್ತೆ, ಸಬ್ಸ್ಕ್ರೈಬರ್ ಮಾಡ್ಕೋಬೇಕಾಗಿರುವಂಥದ್ದು. ತಾವು ಸಬ್ಸ್ಕ್ರೈಬರ್ ಮಾಡಿಕೊಂಡ್ರೆ ತಮಗೆ ಏನಾಗುತ್ತೆ, ನಾವು ಈ ಬಿಡ್ತಕ್ಕಂಥ ವಿಡಿಯೋಗಳು ತಮ್ಮಲ್ಲಿ ಬಂದು ತಲುಪುವಂಥ ಕಾರ್ಯವಾಗಿರುವಂಥದ್ದು. ಹಾಗಾದರೆ ಇವತ್ತಿನ ಒಂದು ವಿಡಿಯೋದಲ್ಲಿ ಏನೆಲ್ಲ ಸ್ಪೆಷಲ್ ಇರುತ್ತೆ ಅಂತ ತಾವು ನೋಡ್ತಾ ಹೋಗೋದಾದರೆ, ಸೊ ಇವತ್ತು ಕೆ ಇ ಕಡೆಯಿಂದ ಹೊಸ ನೋಟಿಫಿಕೇಶನ್ ಆಗಿರುವಂಥದ್ದು. ಕೆ ಇಯಲ್ಲಿ ಹಲವಾರು ಹೊಸ ಹೊಸ ಅಧಿಸೂಚನೆಗಳ ಜೊತೆಗೆ ರೂಲ್ಸನ್ನು ಕೂಡ ಬದಲಾವಣೆ ಮಾಡಿರುವಂಥದ್ದು. ತಾವು ನೋಡ್ಬೋದು, ಈಗ ಸಿ ಇ ಟಿ ಪರೀಕ್ಷೆಯನ್ನು ನಡಿಬೇಕಾದ್ರೆ ಅದರಲ್ಲಿ ನಾಲ್ಕು ಆಪ್ಷನ್ಸ್ ಇರುವಂಥದ್ದು, ಎ ಬಿ ಸಿ ಡಿ ಅಂತೇಳಿ. ಆದರೆ ಹೊಸದಾಗಿ ಇನ್ನೊಂದು ಆಪ್ಷನ್ಸನ್ನು ಕೆ ಇದವರು ಆ್ಯಡ್ ಮಾಡಿದ್ದಾರೆ, ಅದು ಯಾವುದು ಅಲ್ಲ ಅಂಥೇಳಿ. ಸೊ ಅದು ಯಾಕೆ ಮಾಡಿದ್ದಾರೆ ಏನು ಅಂತಕ್ಕಂಥದ್ದನ್ನು ತಾವು ಮುಂದಿನ ಒಂದು ವಿಡಿಯೋದಲ್ಲಿ ಅವರೇ ಅಂದರೆ ಇಲಾಖೆಯ I S officer ಆಗಿರ್ತಕ್ಕಂಥವ್ರು ಯಾ ಪ್ರಸನ್ನ ಸರ್ ಅವರು ತಮಗೆ ಎಕ್ಸ್ಪ್ಲೇನ್ ಅನ್ನು ಕೊಡ್ತಾ ಇದ್ದಾರೆ. ಮತ್ತೆ ಪಠ್ಯಕ್ರಮ ಒಂದೇ ತೆಗೆದುಕೊಂಡು ಹಲವಾರು ಪರೀಕ್ಷೆಗಳಿಗೆ ಒಂದೇ ಪಠ್ಯಕ್ರಮ ಇಟ್ಟಿರುವಂಥದ್ದಾಗಿರ್ಬೋದು. ಸೊ ಇದೆಲ್ಲ ರೂಲ್ಸು ಮತ್ತೆ ಅವುಗಳ ಪ್ರಶ್ನೆಗಳಿಗೆ ಉತ್ತರಗಳನ್ನ ಈ ಇಲಾಖೆಯ ಅಧಿಕಾರಿ ಆಗಿರ್ತಕ್ಕಂಥವ್ರು ಕೂಡ ಕೊಡ್ತಾ ಹೋಗ್ತಾ ಇದ್ದಾರೆ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ ಮತ್ತೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಿಗೆ ಈ ವಿಡಿಯೋ ಅನುಕೂಲ ಇದೆ ಅವರಿಗೆ ಶೇರ್ ಮಾಡಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ, ಹಾಗಾದರೆ ಆ, ಏನೆಲ್ಲ ಅಧಿಕಾರಿಗಳು ತಮ್ಮ ಮುಂದೆ ಈಗ ಹೇಳಿದ್ರು ಮತ್ತೆ ಹೊಸ ಹೊಸ ರೂಲ್ಸ್ಗಳು ಇದೆ, ಅಪ್ಲಿಕೇಶನ್ ಹಾಕೋದು ಹೇಗೆ ಅಂತಕ್ಕಂಥದ್ದನ್ನು ಕೂಡ ಅವರು ಈ ಒಂದು ವಿಡಿಯೋದಲ್ಲಿ ಇದೆ. ಸೊ ಅದನ್ನು ನಾನು ಮುಂದಿನ ಈಗ ಈಗ ನಾನು ಮುಂದೆ ಅದನ್ನ ಏನು ಮಾಡ್ತೇನೆ, ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದೇ ವಿಡಿಯೋನ ನೀವು ಕೊನೆ ತನಕ ನೋಡಿದರೆ ನೀವು ಹೊಸದಾಗಿ ಅಧಿ ಅಧಿಸೂಚನೆ ಆಗಿದೆ, ಆ ಅಧಿಸೂಚನೆಗೆ ಯಾವ ರೀತಿ ನಾವು ತಯಾರಾಗಬೇಕು, ಪಠ್ಯಕ್ರಮ ಏನು, ನಿಮ್ಮೆಲ್ಲ ಕೆಲವೊಂದು ಪ್ರಶ್ನೆಗಳಿಗೆ ಅವರು ಉತ್ತರವನ್ನು ನೀಡಿದ್ದಾರೆ ಅನ್ನೋ ಭಾವದಿಂದ ಈ ವಿಡಿಯೋನ ನೀವೇನು ಮಾಡ್ರಿ ಕೊನೆ ತನಕ ನೋಡಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಈಗ ಆ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಸಾಕಷ್ಟು ದಿನಗಳಿಂದ ತಾವು ಓದ್ತಾ ಇದ್ದೀರಾ, ಯಾವುದು ಕಾಲ್ ಮಾಡಿಲ್ಲ ಅಂತ. ನಾವು ಈ ಸಣ್ಣ ಸಣ್ಣ ತಾಂತ್ರಿಕ ಕಾರಣಕ್ಕೆ ಡಿಲೇ ಮಾಡ್ತಾ ಹೋಯ್ತು ಅಂತಂದ್ರೆ ಸರಿಯಾಗಲ್ಲ ಅನ್ನುವ ಹಿನ್ನೆಲೆಯಲ್ಲಿ ನಾವು ನೋಟಿಫಿಕೇಶನ್ ಮಾಡಿದೀವಿ. ಇನ್ನೊಂದು ಅನುಕೂಲವನ್ನ ನಾವೇನ್ ಮಾಡಿದೀವಿ ಅಂತಂದ್ರೆ, ನಮಗೆ ಎಂಟು ಇಲಾಖೆಗಳಲ್ಲಿ ಬಂದಿರುವಂತಹ ಗ್ರೂಪ್ ಸಿ ನಲ್ಲಿ ಎಫ್ ಡಿ ಎ ಮತ್ತು ಎಸ್ ಟಿ ಅಂದ್ರೆ ಪಿ ಯು ಸಿ ಮತ್ತು ತತ್ಸಮಾನ ಪಿ ಯು ಸಿ ಮತ್ತು ಡಿಪ್ಲೊಮೊ ಆಧಾರಿತ ಕ್ವಾಲಿಫಿಕೇಶನ್ ಮೇಲೆ ಇರುವಂತಹ ಹುದ್ದೆಗಳು ಮತ್ತು ಪದವಿ ಆಧಾರಿತ ಹುದ್ದೆಗಳೇನಿದೆ, ಇದನ್ನ ನಾವು ಒಂದೇ ಪಠ್ಯಕ್ರಮ, ತಮ್ಗೆ ಗೊತ್ತಿದೆ ಡಿ ಪಿ ಎ ಆರ್ ಇಂದ ಏನ್ ಇಶ್ಯೂ ಮಾಡಿರುವಂತಹ ಅಧಿಸೂಚನೆ ಪ್ರಕಾರ ಒಂದೇ ಪಠ್ಯಕ್ರಮ ಇರುತ್ತೆ. ಆ ಒಂದೊಂದು ಇಲಾಖೆನಲ್ಲಿ ಬೇರೆ ಬೇರೆ ಹೆಸರುಗಳಿಂದ ಕರೀತಾರೆ ಆ ಗ್ರೂಪ್ ಸಿ ಹುದ್ದೆಗಳನ್ನ. ನಾವು ಒಂದೇ ಪಠ್ಯಕ್ರಮ ಇರುವಂತಹ ವಿವಿಧ ಇಲಾಖೆಯ ವಿವಿಧ ಹುದ್ದೆಗಳಿಗೆ ಒಂದೇ ಪರೀಕ್ಷೆಯನ್ನ ಮಾಡುವಂತದ್ದಕ್ಕೆ ನಿರ್ಧಾರ ಮಾಡಿದೀವಿ. ಅಪ್ಲಿಕೇಶನ್ ಹಾಕುವಾಗ ಹೇಗೆ? ಅಪ್ಲಿಕೇಶನ್ ಹಾಕುವಾಗ ನೀವು ಆ ಪ್ರತಿ ಒಂದು ಹುದ್ದೆನ ತಾವು ಸೆಲೆಕ್ಟ್ ಮಾಡ್ಬೋದು. ತಮ್ಗೆಲ್ಲ ಗೊತ್ತಿದೆ, ನಾನೇನಾದ್ರೂ ಡಿಫರೆಂಟ್ ನೋಟಿಫಿಕೇಶನ್ಸ್ ಮಾಡಿದಿದ್ರೆ, ನೋಟಿಫಿಕೇಶನ್ ಅವ್ರು ನಾನು ಅಪ್ಲಿಕೇಶನ್ ಕರೆದಿದ್ರೆ ಪ್ರತಿ ಅಪ್ಲಿಕೇಶನ್ಗೆ ಏಳ್ನೂರ ಐವತ್ತು ರೂಪಾಯಿ ತಗೊಳ್ಬೇಕಾಗಿತ್ತು. ಬಟ್ ನಾವು ಒಂದೇ ಹುದ್ದೆ ಒಂದೇ ಸರಿ ನೋಟಿಫಿಕೇಶನ್ ಮಾಡಿರೋದ್ರಿಂದ ನಾವು ಒಂದೇ ಪಠ್ಯಕ್ರಮ ಇರುವಂತಹ ಹುದ್ದೆಗಳಿಗೆ ತಾವೇನಾದ್ರೂ ಅರ್ಜಿ ಹಾಕೋದಾದ್ರೆ ಫಸ್ಟ್ ಅಪ್ಲಿಕೇಶನ್ಗೆ ಏಳ್ನೂರ ಐವತ್ತು ಇರುತ್ತೆ. ಅದ್ರ ನಂತರ ತಾವು ಎಷ್ಟು ಹುದ್ದೆಗಳನ್ನ ಹಾಕಿದ್ರೆ ಜಸ್ಟ್ ಒಂದೊಂದು ಹುದ್ದೆಗೆ ಒಂದೊಂದು ಹಂಡ್ರೆಡ್ ರುಪೀಸ್ ಅಷ್ಟೇನೆ ಅದು ಯಾಡ್ ಆಗ್ತಾ ಹೋಗುತ್ತೆ. ಹಾಗಾಗಿ ನಿಮಗೆ ಆ ಆರ್ಥಿಕವಾಗಿ ಸಹ ನಾವು ಏನು ಹೆಚ್ಚು ಹೊರೆ ಮಾಡ್ಲಿಕ್ಕೆ ಹೋಗಿಲ್ಲ. ಆ ಸರ್ ಹೆಂಗೆ ಒಂದೇ ಪಠ್ಯಕ್ರಮ ಇದೆ, ನೀವು ಬೇರೆ ಬೇರೆ ಪರೀಕ್ಷೆ ಮಾಡ್ಬೇಕು, ನಿಮಗೆ ಈಸಿ ಅನ್ನೋ ಕಾರಣಕ್ಕೆ ಒಂದೇ ಪರೀಕ್ಷೆ ಮಾಡ್ಬಿಟ್ಟು ನೀವು ಕೊಟ್ಬಿಡ್ತೀರಾ? ಅದು ಅಲ್ಲ, ತಮ್ಗೆಲ್ಲ ಗೊತ್ತಿದೆ. ತಾವು ಆ, ಒಂದೇ ಪಠ್ಯಕ್ರಮ ಇದೆ, ಕೆಲವು ಇಲಾಖೆನಲ್ಲಿ ಐದು ಹುದ್ದೆ ಇದೆ, ಹತ್ತು ಹುದ್ದೆ ಇದೆ, ನೀವು ಸಹ ಎಷ್ಟು ಅಂತ ಎಕ್ಸಾಮ್ ಬರೀತೀರಾ. ಆದ್ರಿಂದ ನಾವು ಒಂದೇ ಪರೀಕ್ಷೆಯನ್ನ ನಾವು ಮಾಡ್ತೀವಿ, ಮತ್ತೆ ಮೆರಿಟ್ ಪಟ್ಟಿಯನ್ನ ನಾವು ಆಯಾಯ ಇಲಾಖೆಗೆ ಕಳಿಸ್ಕೊಡ್ತೀವಿ. ಅಲ್ಲೂ ನೀವು ಕೆಲವರು ಪ್ರಶ್ನೆ ಕೇಳ್ಬೋದು, ಏನಂತ, ಸರ್ ಅವ್ರ ಆದ್ಯತೆ ಕೇಳ್ಬೇಕಾಗಿತ್ತು, ನೀವು ಸುಮ್ನೆ ಎಲ್ಲಾ ಇಲಾಖೆಗೆ ಎಲ್ಲರನ್ನೂ ಕಳಿಸಿದ್ರೆ ಅಲ್ಲಿ ಸಹ ಫಿಲ್ ಆಗಲ್ಲ, ಅವ್ರು ಅಲ್ಲಿ ಸೇರ್ತಾರೆ ಇಲ್ಲಿ ಬಿಡ್ತಾರೆ. ನೋಡಿ, ಕೆಲವೊಂದು ನಿರ್ಧಾರಗಳು ಮಾಡುವಂತದ್ದಕ್ಕೆ ಅದರದೇ ಆದಂತಹ ಸಾಕಷ್ಟು ಸಮಯಗಳಿರುತ್ತೆ, ಅವ ಲಿಮಿಟೇಷನ್ಸ್ ಇರುತ್ತೆ. ನಾವು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದವರು ಎಲ್ಲ ಇಲಾಖೆಯವರಿಗೆ ಹೀಗೆ ಮಾಡಿ ಅಂತ ನಾವು ಡೈರೆಕ್ಷನ್ ಕೊಡ್ಲಿಕ್ಕಾಗಲ್ಲ. ಒಂದ್ ವೇಳೆ ನಾವು ಆ ಪ್ರಿಯಾರಿಟಿ ಕೊಡುವ ಕೇಳುವಂತದ್ದಕ್ಕೂ ನಮಗೆ ಅವಕಾಶಗಳಿರಲ್ಲ. ಯಾಕಂದ್ರೆ ಒಂದೊಂದು ಇಲಾಖೆ ಅವ್ರದ್ದು ಸಿ ಅಂಡ್ ಆರ್ ಬೇರೆ ಇದೆಲ್ಲ. ಹೇಗಿದ್ರು ತಮ್ಗೆಲ್ಲ ಗೊತ್ತಿದೆ, ನಾವು ಮೆರಿಟ್ ಲಿಸ್ಟ್ ಅವ್ರಿಗೆ ಕೊಟ್ಟ ಮೇಲೆ ಎಲ್ಲಾ ಇಲಾಖೆಯವರು ಒನ್ ಇಷ್ಟು ಫೈವ್, ಒನ್ ಇಷ್ಟು ಟೆನ್, ಒನ್ ಇಷ್ಟು ತ್ರೀ ಈ ರೀತಿ ಕರೀತಾರೆ. ಆ ವಿದ್ಯಾರ್ಥಿಗಳೆಲ್ಲರಿಗೂ ಅವ್ರು ಆಯ್ಕೆ ಮಾಡ್ಕೊಳ್ತಾರೆ ಯಾವ್ದಕ್ ಹೋಗ್ಬೇಕು ಅಂತ, ಅವರಿಗೆ ಸ್ವತಂತ್ರ ಇರುತ್ತೆ. ಅದಾದ್ಮೇಲೆ ಕೆಳಗಡೆ ಇರೋರಿಗಂತೂ ಅಷ್ಟು ಹುದ್ದೆಗಳಂತೂ ತುಂಬಿಸೆ ತುಂಬಿಸ್ತಾರೆ. ಹಾಗಾಗಿ ತಾವು ಚಿಂತೆ ಮಾಡುವಂತಹ ಅಗತ್ಯ ಇಲ್ಲ. ಜೊತೆಗೆ ಒಂದ್ ವೇಳೆ ಎಕ್ಸಾಮು ಪಠ್ಯಕ್ರಮ ಬೇರೆ ಇದೆ, ಅದಕ್ಕೆ ಸಪರೇಟ್ ನಾವ್ ಎಕ್ಸಾಮ್ ಮಾಡ್ಬೇಕು ಅಂತಂದ್ರಂತೂ ಒಂದು ಹುದ್ದೆಗೆ ಏನು ನೀವು ಅಪ್ಲಿಕೇಶನ್ ಅದನ್ನ ಟಿಕ್ ಮಾಡ್ತೀರಾ, ತಾವು ಸೆವೆನ್ ಫಿಫ್ಟಿಯನ್ನ ಕಟ್ಟಬೇಕಾಗುತ್ತೆ. ಎಕ್ಸಾಮ್ ಡೇಟಿಗೆ ಸಂಬಂಧಪಟ್ಟಂತೆ ತಮ್ಗೆಲ್ಲ ನೆನಪಿರ್ಬೇಕು, ಒಳ ಮೀಸಲಾತಿಯ ಒಂದು ತೀರ್ಮಾನ ಆಗುವವರೆಗೆ ಯಾವುದೇ ಅಧಿಸೂಚನೆ ಹೊರಡಿಸಬಾರದು ಅಂತಂದಾಗ ನಾನೊಂದು ಪತ್ರಿಕಾ ಪ್ರಕಟಣೆ ಕೊಟ್ಟಿದ್ದೆ. ನಮ್ಮ ಇಲಾಖೆ ಪ್ರಾಧಿಕಾರಕ್ಕೆ ಇಷ್ಟು ಇಲಾಖೆಗಳ ಒಂದು ಹುದ್ದೆಗಳ ನೇಮಕಾತಿಗೆ ಮನವಿ ಬಂದಿದೆ, ಆ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ನಾವು ತಡೆ ಹಿಡ್ದಿರೋದ್ರಿಂದ ಅದು ಕ್ಲಿಯರ್ ಆಗ್ತಿದ್ದಂಗೆನೆ ನಾವು ತಕ್ಷಣ ಎಕ್ಸಾಮ್ ಮಾಡ್ತೀವಿ, ತಾವು ಸಿದ್ಧತೆ ನಡೆಸಿ ಅಂತೇಳಿ. ಹಾಗಾಗಿ ಆ ನಾವು ಆ, ಈಗ ಏನು ಅರ್ಜಿ ಕರೆದಿದೀವಿ, ನಾವು ಆದಷ್ಟು ಡಿಸೆಂಬರ್ ಅಂತ್ಯ ಅಥವಾ ಜನವರಿನಲ್ಲಿ ನಾವು ಪರೀಕ್ಷೆಯನ್ನ ನಡೆಸ್ತೀವಿ. ಅದಕ್ಕೂ ಕೆಲವು ವಿದ್ಯಾರ್ಥಿಗಳು ಪರೀಕ್ಷೆ ಮುಂದೂಡಿ ಎನ್ನುವಂಥದ್ದೇನೆ ಒಂದು ವರ್ಗ ಇರುತ್ತೆ. ಯಾವಾಗ ನೀವು ಒಂದ್ ವರ್ಷ ಬಿಟ್ಟು ಒಂದು ಎಕ್ಸಾಮ್ ಶೆಡ್ಯೂಲ್ ಮಾಡಿದ್ರು ಮುಂದೂಡಿ, ಆ ಮುಂದೂಡಿ ಎನ್ನುವಂಥದ್ದಕ್ಕೆ ಅವ್ರ ಹತ್ರ ಅವ್ರದೇ ಆದಂತಹ ಸಾಕಷ್ಟು ರೀಸನ್ಗಳಿರುತ್ತೆ. ಬಟ್ ಆದ್ರೆ ನಮಗೆ ಎಲ್ಲ ವಿದ್ಯಾರ್ಥಿಗಳ ಒಂದು ಹಿತದೃಷ್ಟಿಯಿಂದ ನಾವು ಕೆಲವೊಂದು ತೀರ್ಮಾನ ಮಾಡಿಕೊಳ್ಬೇಕಾಗುತ್ತೆ. ಅದಕ್ಕೆ ನಾನು ಹೇಳ್ತಾ ಇರೋದು, ಕೆಲವರಿಗೆ ಹತ್ತು ವರ್ಷ ಕೊಟ್ಟರು ತಮ್ಗೆ ಸಮಯ ಸಾಕಾಗಲ್ಲ.
ಹಾಗಾಗಿ ನಾನು ಈ ಹಿಂದೆನೆ ತಾವು ಅಧಿಕೃತವಾಗಿ ನೋಡ್ಬೋದು, ನಮ್ಮ ವೆಬ್ಸೈಟ್ ಅಲ್ಲಿ ಹಾಕಿದೀವಿ, ಪತ್ರಿಕೆನಲ್ಲಿ ಬಂದಿದೆ ಇಷ್ಟು ಇಲಾಖೆ, ಅದೇ ಇಲಾಖೆಗಳದ್ದು ನಾವೀಗ ನೋಟಿಫಿಕೇಶನ್ ಮಾಡಿರುವಂತದ್ದು. ಹಾಗಾಗಿ ನಾವು ಆ, ಡಿಸೆಂಬರ್ ಅಂತ್ಯ ಜನವರಿನಲ್ಲಿ ಪರೀಕ್ಷೆಯನ್ನ ನಡೆಸುವಂತದ್ದಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದೀವಿ. ಹಾಗಾಗಿ ದಯಮಾಡಿ ತಾವು ತಾವು ಯಾರು ಈ ಕ್ಷೇತ್ರದಲ್ಲಿ ಅಭ್ಯಾಸ ಮಾಡ್ತಾ ಇದ್ರೆ ತೀವ್ರತರವಾಗಿ ಸ್ಟಡಿ ಮಾಡಿ ಅಂತನ್ನುವಂಥದ್ದು. ಮತ್ತೆ ಪರೀಕ್ಷೆಯನ್ನ ನೀವು ಯಾರೋ ಒಂದ್ ಹತ್ತು ವಿದ್ಯಾರ್ಥಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಪೋಸ್ಟ್ ಮಾಡ್ತಿದ್ದಂಗೆನೆ ನನ್ನ ನಿರ್ಧಾರ ಬದಲಾವಣೆ ಮಾಡುವಂತದ್ದಕ್ಕೆ ಸಾಧ್ಯ ಇಲ್ಲ. ಅದಕ್ಕಾದಂತ ಸಾಕಷ್ಟು ಕಾರಣಗಳಿರ್ತವೆ. ಈಗ್ಲೇನೆ ನಾನು ಡಿಸೆಂಬರ್ ಅಂತ್ಯ ಜನವರಿ ಅಂತ ಹೇಳ್ತಿರುವಂತದ್ ಕಾರಣ ಏನು ಅಂತಂದ್ರೆ, ನಮಗೆ ಓನ್ಲಿ ಭಾನುವಾರ ಮಾತ್ರ ಪರೀಕ್ಷೆ ಮಾಡುವಂತದ್ದಕ್ಕೆ ಅವಕಾಶ ಇದೆ. ತುಂಬಾ ಕಷ್ಟಪಟ್ಟು ರಿಕ್ವೆಸ್ಟ್ ಮಾಡಿದ್ರೆ ಶನಿವಾರ ಮಧ್ಯಾಹ್ನದಲ್ಲಿ ಮಾಡೋದಕ್ಕೆ ಅನುಮತಿ ಕೊಡ್ತಾರೆ. ಎಕ್ಸಾಮಿನೇಷನ್ ಸೆಂಟರ್ಗಳು ಬೇಕಾಗುತ್ತೆ. ಇದೇ ಸಂದರ್ಭದಲ್ಲಿ K P S C, U P S C, S S B, railway board ಎಲ್ಲ ಎಕ್ಸಾಮ್ ಮಾಡ್ತಾ ಇರ್ತಾರೆ. ನಾವು ಯಾವುದೋ ಒಂದು ಡೇಟ್ ಅನ್ನ ತುಂಬಾ ಕಷ್ಟಪಟ್ಟು ಪ್ಲಾನ್ ಮಾಡಿ ಅವರಿಗೆಲ್ಲ ರಿಕ್ವೆಸ್ಟ್ ಮಾಡಿ ಎಲ್ಲಾ ಜಿಲ್ಲೆಗಳಿಗೆ ಲೆಟರ್ ಬರೆದು ನಾವು ಒಂದು ಬುಕ್ ಮಾಡಿದ್ಮೇಲೆ ಯಾರೋ ಒಂದ್ ಹತ್ತು ವಿದ್ಯಾರ್ಥಿಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ಬಿಟ್ಟು ಪೋಸ್ಟ್ ಪೋನ್ ಮಾಡಿ ಪೋಸ್ಟ್ ಪೋನ್ ಮಾಡಿ ಪೋಸ್ಟ್ ಪೋನ್ ಮಾಡಿ, ಅದಕ್ಕೆಲ್ಲ ಅವಕಾಶ ಇಲ್ಲ. ನಾವು ಇಲ್ಲಿವರೆಗಂತೂ ಯಾವುದು ಮಾಡಿಲ್ಲ, ಮುಂದೆನೂ ಸಹ ನಾವು ಮಾಡಲ್ಲ. ನಾವು ವಿದ್ಯಾರ್ಥಿಗಳ ಹಿತದೃಷ್ಟಿ, ಬಹುತೇಕ ವಿದ್ಯಾರ್ಥಿಗಳ, ಕೆಲವು ವಿದ್ಯಾರ್ಥಿಗಳಲ್ಲ, ಬಹುತೇಕ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ನಾವು ಕೆಲವು ತೀರ್ಮಾನ ಮಾಡಿದಾಗ ಇಲ್ಲಿವರೆಗೆ ಅದಕ್ಕೆ ನಾವು ಬದ್ಧರಾಗಿದ್ದೀವಿ, ಮುಂದೆ ಸಹ ನಾವು ಭದ್ರಾಗಿರ್ತೀವಿ ಅಂತ ಈ ಮಾತನ್ನ ಹೇಳ್ತಾ, ಅಂತಿಮವಾಗಿ ಪಾರದರ್ಶಕತೆ. ಸಾಕಷ್ಟು ವಿದ್ಯಾರ್ಥಿಗಳು ಟ್ವೆಂಟಿ ಫೋರ್ ಅವರ್ಸ್ ತಾವು ಊರನ್ ಬಿಟ್ಟು ಬಂದು ಬೇರೆ ಬೇರೆ ಕೋಚಿಂಗ್ ಸೆಂಟರ್ ಸೇರಿ ಓದ್ತಾ ಇದ್ದೀರಾ. ನಿಮಗೆ ಅಂತಿಮವಾಗಿ ಏನು ನೀವು ಕಷ್ಟಪಟ್ಟಿರುವಂತದ್ದಕ್ಕೆ ನಿಮಗೆ ಪಾರದರ್ಶಕವಾಗಿ ಪರೀಕ್ಷೆ ಆಗ್ಬೇಕು, ಫಲಿತಾಂಶ ಬರ್ಬೇಕು, ನೇಮಕಾತಿ ಆಗ್ಬೇಕು. ನಮ್ಗೆಲ್ಲ ಗೊತ್ತಿದೆ, ವಿಲೇಜ್ ಅಕೌಂಟೆಂಟ್ ಅಲ್ಲಿ ಒಂದು ಸಾವಿರ ಹುದ್ದೆಗಳಿತ್ತು, ಐದು ಲಕ್ಷದಷ್ಟು ವಿದ್ಯಾರ್ಥಿಗಳು ಅರ್ಜಿ ಹಾಕಿದ್ರಿ. ಅವಾಗ ಒಂದೇ ಸಾವಿರ ಜನ ಟಾಪರ್ಸಿಗೆ ಉದ್ಯೋಗ ಸಿಗುತ್ತೆ, ಉಳಿದವರು ಬಾರ್ಡರ್ ಅಲ್ಲಿ ಒಂದ್ ಮಾರ್ಕ್ಸ್ ಅರ್ಧ ಮಾರ್ಕ್ಸ್ ಅಲ್ಲಿ ಸಹ ಹೋಗ್ತಾರೆ. ಖಂಡಿತ ಅವರಿಗೆ ಬೇಜಾರ್ ಇದ್ದೇ ಇರುತ್ತೆ. ಅದ್ರಲ್ಲಿ ಕೆಲವು ಪರ್ಸೆಂಟ್ ವಿದ್ಯಾರ್ಥಿಗಳು ಬೇರೆ ಬೇರೆ ರೀತಿಯ ಅಸಮಾಧಾನ ಸಹ ಹೊರ ಹೊರ ಹೊರಗಡೆ ಹಾಕ್ತಾರೆ. ಬಟ್ ಏನ್ ಮಾಡೋದು, ಅಷ್ಟು ಕಾಂಪಿಟೇಷನ್ ಇದೆ, ಹುದ್ದೆಗಳು ಕಡಿಮೆ ಇರುತ್ತೆ. ಹಾಗಾಗಿ ನಾವು ನಮ್ಮ ಶಕ್ತಿ ಮೀರಿ ಆ ಶೇಕಡ ನೂರಕ್ಕೆ ನೂರರಷ್ಟು, ತೊಂಬತ್ತೊಂಬತ್ತು ಅಲ್ಲ ನೂರರಷ್ಟು ಪಾರದರ್ಶಕವಾಗಿ ಪರೀಕ್ಷೆ ನಡೆಸಿ ನಾವು ಫಲಿತಾಂಶವನ್ನ ಕೊಡುವಂತದ್ದಕ್ಕೆ ಏನೆಲ್ಲ ಬೇಕು ಆ ವ್ಯವಸ್ಥೆಗಳನ್ನ ನಾವು ಮಾಡ್ಕೊಂತ ಬಂದಿದೀವಿ. ಅದನ್ನ ತಮ್ಗೆಲ್ಲರಿಗೂ ಗೊತ್ತಿದೆ, ಅದನ್ನ ನಾವು ಮುಂದುವರಿಸ್ತೀವಿ. ಆ ವಿಧಾನ ಪರಿಷತ್ ಪರೀಕ್ಷೆಯಲ್ಲಿ ಮೊದಲ ಬಾರಿಗೆ ನಾವು ಒ ಎಂ ಆರ್ ಶೀಟ್ ಅಲ್ಲಿ ಐದು ಬಬಲ್ಗಳನ್ನ, ಅಂದ್ರೆ ಐದು ಸರ್ಕಲ್ ಗಳನ್ನ ನಾವು ಇಂಟ್ರೊಡ್ಯೂಸ್ ಮಾಡಿದ್ವಿ. ತಮ್ಗೆಲ್ಲ ಗೊತ್ತು, ಒಂದು ಪ್ರಶ್ನೆಗೆ ನಾಲ್ಕು ಉತ್ತರಗಳಿರುತ್ತೆ, ಅದ್ರಲ್ಲಿ ಯಾವ್ದಾದ್ರು ಒಂದು ಸರಿ ಉತ್ತರವನ್ನ ತಾವು ಹಾಕ್ಬೇಕು. ಒನ್ ಫೋರ್ತ್ ಯಾರುನು ಯಾವ್ದು ಆನ್ಸರ್ ಮಾಡ್ಲಿಲ್ಲ ಅಂತಂದ್ರೆ ಒನ್ ಫೋರ್ತ್ ಮಾರ್ಕ್ಸ್ ಅನ್ನ ನಾವು ಕಟ್ ಮಾಡ್ತೀವಿ. ಅಂದ್ರೆ ನೆಗೆಟಿವ್ ವ್ಯಾಲ್ಯೂಯೇಷನ್ ಇತ್ತೀಚಿನ ಎಲ್ಲಾ ಪರೀಕ್ಷೆಗಳಲ್ಲಿ ಇರುವಂತದ್ದು. ಕೆಲವು ವಿದ್ಯಾರ್ಥಿಗಳು ನೆಗೆಟಿವ್ ವ್ಯಾಲ್ಯೂಯೇಷನ್ ಇರುವಂತ ಕಾರಣಕ್ಕೆ ಆನ್ಸರ್ ಗೊತ್ತೇ ಇಲ್ಲ ಅಂತಂದ್ರೆ ತಾವು ಎಲ್ಲದನ್ನು ಬಿಟ್ಬಿಡ್ತಿದ್ರಿ. ಅದು ಸಹಜ ಸಹ, ಇಲ್ಲಾಂದ್ರೆ ಮಿಸ್ ಆಗಿ ತಪ್ಪಾಗ್ಬಿಡ್ತು ಅಂದ್ರೆ ಒನ್ ಫೋರ್ತ್ ಕಟ್ ಆಗುತ್ತೆ ಅಂತ. ಆ ಕೆಲವು ವಿದ್ಯಾರ್ಥಿಗಳು ಆ, ಮಧ್ಯವರ್ತಿಗಳು ವಿದ್ಯಾರ್ಥಿಗಳಿಗೆ ಅಪ್ರೋಚ್ ಆಗಿ, ಏ ನೀವೇನ್ ಚಿಂತೆ ಮಾಡ್ಬೇಡಿ, ನೀವು ಯಾವ್ದು ಬಿಟ್ಟಿರ್ತೀರಾ ನಾವು ಅಲ್ಲಿ ತುಂಬಿಸ್ತೀವಿ, ಹಾಗ್ ಮಾಡ್ತೀವಿ, ಹೀಗ್ ಮಾಡ್ತೀವಿ ಅಂತ ಸುಮ್ನೆ ಅವರಿಗೆ ಮೋಸ ಮಾಡ್ತಾ ಇದ್ರು. ಅವರಿಗೆ ಯಾರು ಪರಿಚಯ ಇಲ್ಲ, ತುಂಬಿಸ್ಲಿಕ್ಕೆ ಸಾಧ್ಯ ಇಲ್ಲ, ನಾವು KEA ಒಳಗಡೆ ಅವ್ರಿಗೆ ಬಿಟ್ಕೊಳೋದು ಇಲ್ಲ, ನಮ್ದು ಅದು ಎಲ್ಲ ಹೈ ಸ್ಟ್ಯಾಂಡರ್ಡ್ ಸೆಕ್ಯೂರಿಟಿ ಮೆಜರ್ಸ್ ಎಲ್ಲ ಅಳವಡಿಸ್ಕೊಂಡು ನಾವು ಮಾಡ್ತಾ ಇರುವಂತದ್ದು, ಅದು ಯಾವ್ದಕ್ಕೆ ಅವಕಾಶ ಇಲ್ಲ. ಬಟ್ ಆದ್ರೂ ಕೆಲವು ವಿದ್ಯಾರ್ಥಿಗಳಿಗೆ ಒಂದು ಎಲ್ಲೋ ಒಂದು ಸಣ್ಣ ಅನುಮಾನ ಇದ್ದೇ ಇರುತ್ತೆ, ಹೌದಲ್ಲ ಅವ್ರು ಯಾರೋ ಹೇಳ್ತಾ ಇದಾರೆ ಅಂದ್ರೆ ಏನಾದ್ರು ಇರ್ಬೋದಲ್ವಾ ಈ ವ್ಯವಸ್ಥೆ ಒಳಗಡೆ. ಅದಕ್ಕೆ ಅನುಮಾನನೇ ಬೇಡ. ಅದಕ್ಕೆ ನಾನು ಐದನೇ ಬಬಲ್ ಇಂಟ್ರೊಡ್ಯೂಸ್ ಮಾಡಿದ್ದೀನಿ. ನಾಲ್ಕು ಉತ್ತರಕ್ಕೆ ನಾಲ್ಕು, ಒನ್ ಟೂ ತ್ರೀ ಫೋರ್ ಇರುತ್ತೆ, ಫಿಫ್ತ್ ಒನ್ ಇರುತ್ತೆ. ಆಯ್ತು, ನಿಮಗೆ ಆ ಉತ್ತರ ಗೊತ್ತಿಲ್ಲ, ಯಾವ್ದು ಉತ್ತರ ಗೊತ್ತಿಲ್ಲ, ಐದನೇ ಬಬಲ್ ಟಿಕ್ ಮಾಡಿ. ಇಲ್ಲ ಸರ್ ನೀವು ಕೊಟ್ಟಿರೋ ಸಮಯದಲ್ಲಿ ಅದು ಟಿಕ್ ಮಾಡಕ್ ಹೋದ್ರೆ ನಮಗೆ ಅನ್ಯಾಯ ಆಗುತ್ತೆ, ನಾವು ನಾವು ಲಾಸ್ಟ್ ಬೆಲ್ ಆದ್ಮೇಲೆ ನಿಮಗೆ ಫೈವ್ ಮಿನಿಟ್ಸ್ ಟೈಮ್ ಕೊಡ್ತೀವಿ ಅಂತ ನಾವು ಡಿಸೈಡ್ ಮಾಡಿದೀವಿ. ಫೈವ್ ಮಿನಿಟ್ಸ್ ನೀವು ಮ್ಯಾಕ್ಸಿಮಮ್ ಟ್ವೆಂಟಿ ಫೈವ್ ಪರ್ಸೆಂಟ್ ಅಷ್ಟು ಆನ್ಸರ್ ಗೊತ್ತಿಲ್ಲ ಅಂತಂದ್ರೆ ಅಷ್ಟು ಕ್ವಶನ್ಸ್ ನೀವು ಬಬಲ್ ಮಾಡೋದಕ್ಕೆ ಐದು ನಿಮಿಷ ತುಂಬಾ ಜಾಸ್ತಿ ಆಯ್ತು. ನಾವು ಅದನ್ನೆಲ್ಲ ನಾನೇನೆ ಸ್ವತಃ ಬಬಲ್ ಮಾಡಿ ಒಂದು ನಿಮಿಷಕ್ಕೆ ಎಷ್ಟು ಬಬಲ್ ಮಾಡ್ಬೋದು ಅನ್ನುವಂಥದ್ದು ನೋಡಿ ಡಿಸೈಡ್ ಮಾಡಿದೀವಿ. ಹಾಗಾಗಿ ವಿದ್ಯಾರ್ಥಿಗಳಲ್ಲಿ ವಿನಂತಿ, ದಯಮಾಡಿ ತಾವು ಇದಕ್ಕೆ ಸಹಕಾರ ನೀಡಿ. ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ಐದನೇ ಬಬಲ್ ಟಿಕ್ ಮಾಡಿ. ಕೆಲವು ವಿತಂಡ ಮಾಡುವಂತಹ ವಿದ್ಯಾರ್ಥಿಗಳು ಇರ್ತಾರೆ, ಇಲ್ಲ ನಾನು ತುಂಬಲ್ಲ, ಓಕೆ ನೋ ಪ್ರಾಬ್ಲಮ್. ನಾವು ಆ, ಎಲ್ಲಾ ರೂಮ್ ಸೂಪರ್ವೈಸರ್ಸ್ ಏನು ಇನ್ವಿಜಿಲೇಟರ್ ಇರ್ತಾರೆ ಅವರಿಗೆ ಕ್ಲಿಯರ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದೀವಿ. ಬೆಲ್ಲಾದ ನಂತರ ಐದ್ ನಿಮಿಷ ಟೈಮ್ ಕೊಡ್ಬೇಕು, ಆದಷ್ಟು ಯಾವುದೂ ಬಬಲ್ ನಾವು ಬಾಕಿ ಇಲ್ದಿರೋ ತರ ನೀವು ಎನ್ಶೋರ್ ಮಾಡ್ಬೇಕು, ನೋಡಿ ತುಂಬಿಸ್ಬೇಕು ಅಂತ. ಆದ್ರೂ ಯಾರಾದ್ರೂ ಒಬ್ರು ವಿದ್ಯಾರ್ಥಿಗಳು ತುಂಬಲ್ಲ, ಐದನೇ ಬಬಲ್ ತುಂಬಲ್ಲ, ನೋ ಪ್ರಾಬ್ಲಮ್, ನಾವೇನು ತಲೆ ಬಿಸಿ ಇಲ್ಲ. ನೀವು ತುಂಬಿಲ್ಲ ಅದಕ್ಕೆ ಸಹ ಒನ್ ಫೋರ್ತ್ ಕಟ್ ಮಾಡ್ತೀವಿ ನಾವು. ಅಲ್ಲಿಗೆ ನೀವು ಗೊತ್ತ ಯಾವ್ದಾದ್ರು ಗೊತ್ತಿಲ್ಲ ಅಂತಂದ್ರೆ ಫಿಫ್ತ್ ತುಂಬಿ, ನಾನು ತುಂಬದೇ ಇಲ್ಲ, ಓಕೆ ನೋ ಪ್ರಾಬ್ಲಮ್, ನಾವು ಅದಕ್ಕೆ ಸಹ ಒನ್ ಫೋರ್ತ್ ತುಂಬ್ತೀವಿ. ನಾವು ಕ್ಲಿಯರ್ ಇನ್ಸ್ಟ್ರಕ್ಷನ್ಸ್ ನೋಟಿಫಿಕೇಶನ್ ಅಲ್ಲಿ ಕೊಟ್ಟಿದೀವಿ, ಪೇಪರ್ ಅಡ್ವರ್ಟೈಸ್ಮೆಂಟ್ ಅಲ್ಲಿ ಕೊಟ್ಟಿದೀವಿ, next O M R sheet ಅಲ್ಲಿ ಸಹ ಕೊಡ್ತೀವಿ. ಹಾಗಾಗಿ ನಾವು ಏನು ಬಾದರ್ ಮಾಡಲ್ಲ, ಬಟ್ ನಿಮಗೆ ಒಂದು ರಿಕ್ವೆಸ್ಟ್ ಮಾಡ್ತಾ ಇದೀವಿ, ಇದು ಪಾರದರ್ಶಕತೆಯ ಒಂದು ಹೆಜ್ಜೆ ಆಗಿರೋದ್ರಿಂದ ತಾವು ದಯಮಾಡಿ ಸಹಕಾರ ನೀಡಿ. ಯಾರು ಅರ್ಹರಿದ್ದಾರೆ, ಯಾರು ಕಷ್ಟಪಟ್ಟು ಓದಿದ್ದಾರೆ ಅವರಿಗೆ ಒಂದು ಉದ್ಯೋಗ ಸಿಕ್ಲಿ, ಇದರಲ್ಲಿ ಯಾವುದೇ ಅನುಮಾನಗಳು ಬೇಡ ಅಂತ. ಇಲ್ಲಾಂದ್ರೆ ತುಂಬಿಲ್ಲ ಅಂತಂದ್ರೆ ಏನ್ ಆಗ್ತಿತ್ತ? ಇಲ್ಲ, ಖಂಡಿತ ಇಲ್ಲ. ಬಟ್ ಆದ್ರೆ ಅನುಮಾನ ಇತ್ತು ಕೆಲವು ವಿದ್ಯಾರ್ಥಿಗಳಲ್ಲಿ, ಆ ಅನುಮಾನಕ್ಕೂ ಎಡೆ ಮಾಡಿಕೊಡ್ಬಾರ್ದು ಅಂತನ್ನುವಂಥದ್ದಕ್ಕೆ ನಾವು ಮಾಡಿದೀವಿ. ಮತ್ತೆ ಮುಂದುವರೆದು ತಮ್ಗೆಲ್ಲ ಗೊತ್ತಿದೆ, ನಾವ್ ಇತ್ತೀಚಿನ ಪರೀಕ್ಷೆಗಳಲ್ಲಿ ಸೆಂಟರ್ ವಾರು ಎಲ್ಲಾ ಒ ಎಂ ಆರ್ ಶೀಟ್ಗಳನ್ನು ನಾವು ವೆಬ್ಸೈಟ್ ಅಲ್ಲಿ ಅಪ್ಲೋಡ್ ಮಾಡ್ತಾ ಇದೀವಿ, ನೀವೇ ವ್ಯಾಲ್ಯೂಯೇಷನ್ ಮಾಡ್ಕೊಂಡ್ಬಿಡಿ. ಕೆಲವು ವಿದ್ಯಾರ್ಥಿಗಳು ಪಾಪ ಬೆಂಗಳೂರಿಗೆ ಬಂದಿರ್ತೀರಾ, ಇಲ್ಲಿ ಸಾಕಷ್ಟು ಹಣ ವ್ಯಯ ಮಾಡಿರ್ತೀರಾ, ಬಟ್ ಸಕ್ಸಸ್ ಆಗ್ತಾ ಇರಲ್ಲ ಬೇರೆ ಬೇರೆ ಕಾರಣಗಳಿಗೋಸ್ಕರ. ಬಟ್ ಅದನ್ನೇ ನೇರವಾಗಿ ಮನೆಯವರಿಗೆ ಹೇಳಲಿಕ್ಕೆ ಆಗಲ್ಲ, ಸಾಕಷ್ಟು ಖರ್ಚು ಮಾಡಿರ್ತೀರಾ. ಹಾಗಾಗಿ ಈ ಸರಿ ತುಂಬಾ ಚೆನ್ನಾಗಿ ಎಕ್ಸಾಮ್ ಮಾಡಿದ್ವಿ, ಆ ಏನೇನೋ ಮೋಸ ಆಗ್ಬಿಡ್ತು ಅಂತ. ಅದಕ್ಕೆ ಇಲ್ಲ, ನಿಮ್ಮ ಮನೆಯವ್ರು ಸಹ ನಿಮ್ದು ರಿಜಿಸ್ಟರ್ ನಂಬರ್, ನೀವು ಉದಾಹರಣೆಗೆ ಯಾವ್ದೋ ಒಂದು ಪರೀಕ್ಷಾ ಕೇಂದ್ರದಲ್ಲಿ ಎಕ್ಸಾಮ್ ಬರ್ದಿದ್ದೀರಾ ಅಂತಂದ್ರೆ ನಮ್ಮ ವೆಬ್ಸೈಟಿಗೆ ಹೋಗ್ಲಿ, ಚೆಕ್ ಮಾಡ್ಲಿ. ನಿಮ್ಮ ಮನೆಯವ್ರು ಸಹ ನಿಮ್ದು ಒ ಎಂ ಆರ್ ನೋಡ್ಬೋದು, ನೀವು ನಿಮ್ಮ ಫ್ರೆಂಡ್ಸ್ ಒ ಎಂ ಆರ್ ನೋಡ್ಬೋದು. ಹಾಗಾಗಿ ಯಾವುದು ಮುಚ್ಚಿಟ್ ಮಾಡುವಂತದ್ದು ಇಲ್ವೇ ಇಲ್ಲ. ಅಷ್ಟು ಪಾರದರ್ಶಕವಾಗಿ ಮಾಡುವಂತದ್ದಕ್ಕೆ ಪ್ರಾಧಿಕಾರ ಎಲ್ಲ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಹಾಗಾಗಿ ಯಾರು ಕಷ್ಟಪಟ್ಟು ಓದ್ತಾ ಇದ್ದೀರಾ ತಮ್ಗೆ ಎಕ್- ಆ, ಆ, ಉದ್ಯೋಗ ಸಿಗುತ್ತೆ. ಆ, ತಾವು ಶ್ರಮಪಟ್ಟು ಆ, ಅಭ್ಯಾಸ ಮಾಡಿ ಅಂತೇಳಿ ಹೇಳ್ತಾ, ಆ ನಮಗೆ ಆ, ಕೆಲವರಿಗೆ ಏನು ಕ್ವಾಲಿಫಿಕೇಶನ್ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ವಿವಿಧ ಇಲಾಖೆಗಳು ಏನು ರೋಸ್ಟರ್ನ ಮಾಡಿ ನಮಗೆ ಹುದ್ದೆಗಳ ವರ್ಗೀಕರಣ ಮಾಡಿ ನಮಗೆ ಕೊಡ್ತಾರೆ, ಮತ್ತೆ ಯಾವ ಹುದ್ದೆಗೆ ಏನು ಕ್ವಾಲಿಫಿಕೇಶನ್ ಅಂತೇಳಿ ನಮ್ಗೆ ತಿಳಿಸ್ತಾರೆ. ಅದನ್ನ ನಾವು ಅಧಿಸೂಚನೆ ಹೊರಡಿಸಿ ನಿಮ್ಮಿಂದ ಅಪ್ಲಿಕೇಶನ್ ಅನ್ನ ತೆಗೆದುಕೊಂಡು ಪರೀಕ್ಷೆ ನಡೆಸಿ ನಾವು ಮೆರಿಟ್ ಲಿಸ್ಟ್ ನ ಇಲಾಖೆ ಕೊಡುವಂತ ಕೆಲಸ ಅಷ್ಟೇನೆ. ಈ ಕ್ವಾಲಿಫಿಕೇಶನ್ ಗೆ ಯಾಕೆ ಕೊಟ್ಟಿಲ್ಲ, ಆ ಕ್ವಾಲಿಫಿಕೇಶನ್ ಗೆ ಯಾಕೆ ಕೊಟ್ಟಿಲ್ಲ, ಅದು ಆಯಾಯ ಇಲಾಖೆಗಳು ಏನು ಸಿ ಅಂಡ್ ಆರ್ ಮಾಡಿರ್ತಾರೆ, ಕೇಡರ್ ಅಂಡ್ ರಿಕ್ರೂಟ್ಮೆಂಟ್ ರೂಲ್ಸ್ ಇರುತ್ತೆ, ಅದ್ರ ಆಧಾರದ ಮೇಲೆ ಅವರು ನಮಗೆ ಆ ಹುದ್ದೆಗಳ ವರ್ಗೀಕರಣ ಮತ್ತು ಆ ಹುದ್ದೆಗೆ ನಿಗದಿಪಡಿಸಿರುವಂತಹ ವಿದ್ಯಾ ವಿದ್ಯಾರ್ಹತೆಯನ್ನ ನಮಗೆ ಕೊಟ್ಟಿರ್ತಾರೆ. ಹಾಗಾಗಿ ಅದರಲ್ಲಿ ನಮ್ದು ಯಾವ್ದು ಪಾತ್ರ ಇರಲ್ಲ, ಮತ್ತೆ ಇಲಾಖೆಯವ್ರದ್ದು ಪಾತ್ರ ಇರಲ್ಲ. ಅದು ಎಲ್ಲ ಕ್ಯಾಬಿನೆಟ್ಗೆ ಹೋಗಿ ಸಿ ಅಂಡ್ ಆರ್ ಅಪ್ರೂವಲ್ ಆಗಿರುವಂತದ್ದು ಅದರಂತೆ ಕೊಟ್ಟಿರ್ತಾರೆ. ಯಾರೋ ಕೆಲವರೆಲ್ಲ ಫೋನ್ ಮಾಡಿದ್ರು, ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರು ಅಂತ ಹೇಳೋದಕ್ಕೆ ನಿಮಗೆ ಕ್ಲಾರಿಫೈ ಮಾಡ್ತಾ ಇದ್ದೀನಿ. ಹಾಗಾಗಿ ಈಗ ಮತ್ತೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರಕ್ಕೆ ಇಲ್ಲಿವರೆಗೆ ಅಂದ್ರೆ ನಿನ್ನೆವರೆಗೆ ಯಾವ ಇಲಾಖೆಯವರು ನಮಗೆ ಕೊಟ್ಟಿದ್ರು ಅದನ್ನ ನಾನು ಪಬ್ಲಿಷ್ ಮಾಡಿದ್ನಿ ಒಳ ಮೀಸಲಾತಿ ಅಳವಡಿಸಿಕೆ. ಇನ್ನ ಆ, ಇನ್ನ ಯಾವ್ದು ಇಲ್ಲ. ನಮ್ದು ಯಾವ್ದಾದ್ರು ಇಲಾಖೆಗಳದ್ದು ಬಂತು ಅಂತಂದ್ರೆ ನಾನು ಅಧಿಸೂಚನೆಯನ್ನ ಹೊರಡಿಸ್ತೀನಿ. ಆ, ಸರ್ಕಾರ ಕ್ಲಿಯರೆನ್ಸ್ ಕೊಟ್ಟಿದೆ, ಹಂತ ಹಂತವಾಗಿ ಬರ್ತಾ ಹೋಗ್ಬೋದು. ಹಾಗಾಗಿ ಆ, ಏನು ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಿದ್ಧತೆಯನ್ನು ನಡೆಸ್ಕೊಳ್ ನಡೆಸ್ತಿರುವಂತವ್ರು ತಾವು ಕಂಟಿನ್ಯೂ ಮಾಡಿ, ತಮ್ಗೆ ಆ, ಯಶಸ್ಸು ಸಿಗುತ್ತೆ. ಗಾಳಿ ಸುದ್ದಿಗಳಿಗೆ ಕಿವಿ ಕೊಡಬೇಡಿ. ಯಾರಾದ್ರೂ ಮಧ್ಯವರ್ತಿಗಳು ಅವರು ಇವರು ನಿಮಗೆ ಏನಾದ್ರೂ ಆಸೆ ಆಮಿಷ ತೋರ್ಸೋದಕ್ಕೆ ಬಂದ್ರೆ ದಯಮಾಡಿ ನಂಬೇಡಿ. ಸಾಧ್ಯ ಆದ್ರೆ ನಮ್ಗೆ ಗಮನಕ್ಕೆ ತನ್ನಿ, ನಾವು ಅವ್ರನ್ನ ವಿಚಾರಿಸ್ಕೊಂತೀವಿ. ಬಟ್ ನೀವು ಮಾತ್ರ ನಾವು ಪಾರದರ್ಶಕತೆಯಲ್ಲಿ ಯಾವುದೇ ಒಂದು ಕಾಂಪ್ರಮೈಸ್ ಇಲ್ಲ. ಹಾಗಾಗಿ ತಾವು ಆ, ಧೈರ್ಯವಾಗಿ ಓದ್ಬೋದು ಅಂತೇಳಿ ಪ್ರಾಧಿಕಾರದ ಒಂದು ಕಾರ್ಯನಿರ್ವಾಹಕ ನಿರ್ದೇಶಕನಾಗಿ ನಿಮಗೆ ಒಂದು ಭರವಸೆಯನ್ನ ನೀಡ್ತಾ ಎಲ್ಲರಿಗೂ ಯಶಸ್ಸು ಸಿಗ್ಲಿ. ಆ ಯಾವುದೇ ಆ, ಅನುಮಾನ ಇಲ್ಲದೆ ತಾವು ಅಪ್ಲಿಕೇಶನ್ ತುಂಬಿ, ಆಮೇಲೆ ಪ್ರತಿ ಅಪ್ಲಿಕೇಶನ್ ತುಂಬುವಂತಹ ಸಂದರ್ಭದಲ್ಲಿ ನಮಗೆ ಅಪ್ಲಿಕೇಶನ್ ಹಾಕುವಾಗ ತಪ್ಪು ತಪ್ಪು ಹಾಕುವಂಥದ್ದು edit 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 edit. ದಯಮಾಡಿ ಫೈನಲ್ ಸಬ್ಮಿಟ್ ಅಂತೇಳಿ ಒಂದು ಬಟನ್ ಇದೆ. ಆ ಫೈನಲ್ ಸಬ್ಮಿಟ್ ಮಾಡೋದಕ್ ಮೊದ್ಲು ತಾವು ವಾಪಸ್ ಹೋಗಿ ಎಲ್ಲ ಅಪ್ಲಿಕೇಶನ್ ಎಲ್ಲಾ ಕಾಲಮ್ ಅನ್ನ ನೋಡಿ ಕರೆಕ್ಟ್ ಇದೆ ಅಂತಂದ್ರೆ ಫೈನಲ್ ಸಬ್ಮಿಟ್ ಮಾಡಿ. ಫೈನಲ್ ಸಬ್ಮಿಟ್ ಮಾಡಿದ ನಂತರ ಮತ್ತೆ ನಾವು ಎಡಿಟ್ ಕೊಡಲ್ಲ. ಯಾಕೆಂದ್ರೆ ಅಲ್ಲಿವರೆಗೆ ನಾವು ಏನೆಲ್ಲ ನೀವು ಮಾಡ್ಕೊಳ್ಬೋದು ಮಾಡ್ಕೊಳಕ್ಕಿದೆ. ದಯಮಾಡಿ ಫೈನಲ್ ಸಬ್ಮಿಟ್ ಮಾಡೋದಕ್ ಮೊದ್ಲು ಕರೆಕ್ಟ್ ನೋಡ್ಕೊಳ್ಳಿ ಎಲ್ಲದುವೆ ನಿಮ್ಮ ಒಂದು ಕ್ರೆಡೆನ್ಷಿಯಲ್ಸ್ ಅಂತೇಳಿ ವಿನಂತಿಯನ್ನ ಮಾಡಿಕೊಳ್ತಾ, ಎಲ್ಲಾ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಿದ್ಧತೆ ನಡೆಸಿರುವಂತಹ ವಿದ್ಯಾರ್ಥಿಗಳಿಗೆ ಆ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಆ, ಮತ್ತೊಮ್ಮೆ ನಮಸ್ಕಾರಗಳು.